ಒಂದು ಲೆಟರ್ ಬಂತು ಅಂತಂದ್ರೆ ಒಂದು ವಾರ ನಾವು ನಿದ್ದೆ ಮಾಡಿಲ್ಲ, ಒಂದು ವಾರ ನಿದ್ದೆ ಮಾಡಿಲ್ಲ ನಾವು. ಏನ್ ತಿಳ್ಕೊಡ್ರಿ, ಎದಕ್ರಿ ಮಾಡ್ತಾರೆ ಇವರು? ಎದಕ್ರಿ ಮಾಡ್ತಾರೆ ಇವರು? ಇವ್ರ ಮನೇಲಿಂದ ಕೊಟ್ಟಾರ ನಮ್ಗೆ ನೌಕರಿ ಹೇಳ್ರಿ.
ಎಲ್ಲರೂ ಪತ್ರಿಕಾ ರಂಗದವರಿಗೆ ಮತ್ತು ಮಾಧ್ಯಮದವರಿಗೆ ನಮಸ್ಕಾರ. ಇಲ್ಲಿ ನಾವು ಇವತ್ತು ಧರಣಿ ಕುತ್ಕೊಂಡಿವಿ ಅಂದರೆ, ಒಬ್ಬ ಸಿಬ್ಬಂದಿಗೆ ಅನ್ಯಾಯ ಆಗಿದೆ ಅಂತಂದರೆ ಅದನ್ನು ಖಂಡಿಸೋ ಹಕ್ಕು ನಮಗೆಲ್ಲರಿಗೂ ಇದೆ. ನಾವು ಸಪೋರ್ಟ್ ಮಾಡಲೇಬೇಕು. ಇವತ್ತು ಅವ್ರನ್ನ ಹೊಡಿತಾರ, ಅವ್ರನ್ನ ಬಡಿತಾರ ಅಂದ್ರೆ ನಮ್ಮನ್ನು ಹೊಡೆದಂಗೆ. ಹಾಂ, ಬಂದು ಹೊಡೆಯಬೇಕಂತಲ್ಲ, ಹೊಡಿತಾರ ಬಡಿತಾರ ಅಂದ್ರೆ ನಮ್ಮನ್ನು ಹೊಡೆದಂಗೆ. ಈಗ ನೇರವಾಗಿ ನಮ್ಮಲ್ಲಿ ಉಪವಿಭಾಗದಲ್ಲಿ ಒಂದು ಅಕೌಂಟ್ ಸೆಕ್ಷನ್ ಅಂತ ಇದೆ, ಒಂದು ಟೆಕ್ನಿಕಲ್ ಸೆಕ್ಷನ್ ಅಂತ ಇದೆ. ಮೇಡಮ್ ಅವ್ರು ಬಂದು ತಾಂತ್ರಿಕ ಶಾಖೆಗೆ ಹೆಡ್ ಬಂದರೆ, ನಾನು ಬಂದು ಪ್ರಭಾರಿಯಾಗಿ ಅಕೌಂಟ್ ಶಾಖೆಗೆ ಹೆಡ್ ಬರ್ತೀನಿ. ನಮ್ಮಿಬ್ಬರ ಮೇಲೆ ನಮ್ಮ ಹಿರಿಯ ಉಪವಿಭಾಗಾಧಿಕಾರಿ ಆದ್ರೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರೇನು ಅವರು ಹೆಡ್ ಬರ್ತಾರೆ. ಯಾವುದೇ ಪ್ರೊಸೆಸ್ಗಳು ಹೋಗಬೇಕು ಅಂತಂದರೆ, ಲೆಟರ್ ಕರೆಸ್ಪಾನ್ಸ್ ಆಗಬೇಕು ಅಂದರೆ, ನಮ್ಮದು ಫಸ್ಟ್ ಹಿರಿಯ ಸಹಾಯಕ ಅಂದರೆ ನಮ್ಮ ಲೆಕ್ಕ ಶಾಖೆಯಿಂದ ಹೋಗ್ತಾವೆ. ಕೆಲವೊಂದಿಷ್ಟು ಟೆಕ್ನಿಕಲ್ ಸಂಬಂಧಪಟ್ಟಂಗೆ ಅಂದರೆ ತಾಂತ್ರಿಕ ಶಾಖೆಯಿಂದ ಲೆಟರ್ಗಳು ಹೋಗ್ತಾವೆ. ಆದರೆ ನಾನು ಅಪಾಯಿಂಟ್ ಆಗಿ ಬಂದು 2018, 18/7/2018, ಅಲ್ಲಿವರೆಗೂ ನಾನು ಸಹಾಯಕಿ ಅಂತಂದು ಕರ್ತವ್ಯ ನಿರ್ವಹಿಸೀನಿ. ನಾನು 17/4/2023ರಂದು ಪ್ರಭಾರಿ ಹಿರಿಯ ಸಹಾಯಕಿಯಾಗಿ ನಾನು ಇಲ್ಲಿ ಇನ್ಚಾರ್ಜ್ ತಗೊಂಡೆ. ತಗೊಂಡ ನಂತರ ಅಲ್ಲಿವರೆಗೂ ಆ ಹಿಂದಿನ ಪೀರಿಯಡ್ ಒಳಗೆ ನನಗೆ ಯಾವುದು ಟಾರ್ಚರ್ ಇದ್ದಿದ್ದಿಲ್ಲ. ಭಾಳ ಅಂದ್ರೆ ನಮ್ಗೆ ನಮ್ಮ ಮುಖ್ಯ ಒಂದು ಉದ್ದೇಶ ರೆವಿನ್ಯೂ ಕಲೆಕ್ಷನ್. ಅದನ್ನು ನಾವು ಮಾಡಿದ್ರು. ನಾವು ಕಂಪನಿ ಹಿತದೃಷ್ಟಿಯಿಂದ ಹೊರಗಡೆ ಹೋದ್ವಿ. ನಮ್ಮ ಜೊತೆ ನಮ್ಮ ಶಂಕರಂ ಮೇಡಮ್ ಅವರು ಬಂದರು, ನಂದಿನಿ ಮೇಡಮ್ ಅವರು ಬಂದರು, ಎಲ್ಲ ನನ್ನ ಸಿಬ್ಬಂದಿಗಳೊಂದಿಗೆ ನಾವು ರೆವೆನ್ಯೂ ಕಲೆಕ್ಷನಿಗೆ ಹೋದ್ವಿ. ಆದರೆ ರೆವೆನ್ಯೂ ಕಲೆಕ್ಷನಿಗೆ ಹೋಗಿರೋದು ಹಿಂದೆ ಇವ್ರ ಉದ್ದೇಶ, ನಮ್ಮನ್ನ ಕಳಿಸಿರೋ ಉದ್ದೇಶನೇ ಬೇರೆ ಇತ್ತು. ಅಲ್ಲಿ ನಮಗೆ ವಿವಿಧ ರೀತಿಯ ಟಾರ್ಚರ್ಗಳು ಆದವು. ಅದು ನಮ್ಗೆ ಹೊಸ್ದಾಗದೆಲ್ಲ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ನಾವು ಪರ ಊರಿಂದ ಬಂದು ನಾವು ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಯಾವ ರೀತಿ ನಾವು ಅಲ್ಲಿ ಹೋಗಿ ಬಿಹೇವ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ. ಹೋದ್ವಿ, ಕೇಳಿದ್ವಿ, ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡು ನಾವು ಕೇಳಿದ್ವಿ. ಅದೇ ರೀತಿ ಎಲ್ಲ ನಮ್ಮ ಕಾರಟಗಿ ಜನರೆಲ್ಲ ನಮ್ಗೆ ಕಲೆಕ್ಷನ್ ಅಮೌಂಟ್ ಎಲ್ಲ ಕೊಟ್ಟರು. ಅದೇ ಥರ ಅವ್ರಿಗೆ ನಾವು ರಿಸಿಪ್ಟ್ ಕೊಟ್ವಿ. ನೆಕ್ಸ್ಟ್ ಏನಾಗಿರೋದಂದರೆ, ನಾ ಯಾವಾಗ ಪ್ರಭಾರಿ ಹಿರಿಯ ಸಹಾಯಕಿ ಅಂತ ನಾನು ತಗೊಂಡೆ, ಯಾಕಂದರೆ ನಾವು ನೇರ ನೇಮಕಾತಿಯಾಗಿ ನಾನು ಬಂದಿರೋದು 2016 ಬ್ಯಾಚು, 2018ರಲ್ಲಿ ನಾನು ರಿಪೋರ್ಟಿಂಗ್ ಆಗಿರೋದು. ನೇರ ನೇಮಕಾತಿ ಆಗಿದೆ ಅಂತಂದರೆ ನಮ್ಮದೇ ಅಂತ ನಾವು ವಿದ್ಯಾವಂತ ಒಂದು ಪರಿಸ್ಥಿತಿಯಲ್ಲಿ ವಿದ್ಯೆಯನ್ನು ಕಲಿತು ಬಂದವರು ನಾವು. ಅಲ್ಲಿ ದುಡ್ಡು ಕೊಟ್ಟು ಅದನ್ನು ಮಾಡಿ ಇದನ್ನು ಮಾಡಿ, ನಮ್ಮ ಜೆಸ್ಕಾಮು ಇದು ಒಂದು ಪುಣ್ಯವಂತ ಒಂದು ಇಲಾಖೆ. ಯಾಕಂದರೆ ನನಗೆ 1 ರೂಪಾಯಿನೂ ತಗೊಳ್ಳಾರ ಇದು ನನ್ನ ಅಪಾಯಿಂಟ್ ಆಗಿದೆ ಅಂದರೆ ನಾನು ಅದೇ ಥರ ದುಡಿಬೇಕು ಅಂತ ಒಂದು ಮನಸ್ಥಿತಿ ಇಟ್ಕೊಂಡು ನಾನು ಬಂದಾಕಿ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ನನ್ನ ಕೆಲಸ ನಿರ್ವಹಣೆ ಮಾಡೋಕೆ ಅಡ್ಡಿಪಡಿಸ್ತಾ ಇದ್ದಾರೆ.
ಯಾವ ರೀತಿ ಅಂತಂದರೆ, ಪ್ರತಿಯೊಂದಕ್ಕೂ ಏನಾದರೂ ಅಪ್ರೂವಲ್ ಕೊಡೋದು ಇತ್ತು ಅಂತಂದರೆ ಅಲ್ಲಿ ಪ್ರಭಾರಿ ಹಿರಿಯ ಸಹಾಯಕರ ಒಂದು ತಂಬ್ ಇಂಪ್ರೆಷನ್ ಅಂತ ಇರುತ್ತೆ. ಅಲ್ಲಿ ನಾವು ಏನಾದರೂ ಮ್ಯಾಜಿಕ್ ಮಾಡ್ಬೋದು, ಏನಾದರೂ ಮಾಡ್ಬೋದು, ಗೋಲ್ಮಾಲ್ ಮಾಡ್ಬೋದು. ಒಂದ್ಸಲ ಕೆಲವು ತಪ್ಪುಗಳು ಗೊತ್ತಿಲ್ಲದೆ ನಮ್ಮಿಂದ ಆಗಿರ್ತಾವೆ, ಗೊತ್ತಿಲ್ಲದ ಉದ್ದೇಶಪೂರ್ವಕ ಯಾರೂ ಮಾಡೋದಿಲ್ಲ, ಗೊತ್ತಿಲ್ಲದೆ ಆಗಿರ್ತಾವೆ. ಅಂಥ ತಪ್ಪುಗಳನ್ನು ಹುಡುಕಿ ಥರ್ಡ್ ಪಾರ್ಟಿಗೆ ಕೊಟ್ಟು ಅದನ್ನು ಲೋಕಾಯುಕ್ತಕ್ಕೆ ಹಾಕ್ಸಿದ್ನ, ಪೇಪರ್ಗೆ ಹಾಕ್ಸಿದ್ನ ಅಂತ ಮಾಡುವ ಒಂದು ಮನಸ್ಥಿತಿಯನ್ನು ಇಲ್ಲಿ ಹೊಂದಿದ್ದಾರೆ. ಇದು ನಾವು ಯಾರು ಈ 10 ಜನದೊಳಗ ಒಬ್ಬರು ಅದು ತಪ್ಪನ್ನು ಹೊರಗೆ ಹೋದ್ರೆ ಮಾತ್ರ ಗೊತ್ತಾಗುತ್ತೆ. ನಾವು ಯಾರು ಹೇಳಿದ್ರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಕಂಗೆ ಗೊತ್ತಾಗಲ್ಲ. ಈ ರೀತಿಯ ನಾವು ಒಂದು ಏನಂದರೆ ಇದು ಕಮರ್ಷಿಯಲ್ ವ್ಯವಹಾರ ಆಗ್ಬಿಟ್ಟಿದೆ. ಅವ್ರಿಗೆ ದುಡ್ಡು ಕೊಡೋದು, ಅವ್ರನ್ನ ಕರ್ಕೊಂಬರೋದು, ಲೆಟ್ರ್ ಕೊಡ್ಸೋದು, ಈತ ಇಷ್ಟು ನನಗೆ ಕೊಟ್ಟಿರೋದು. ಯಾಕಂದರೆ 4 ಶಾಖಾಧಿಕಾರಿಗಳು ಬರ್ತಾರೆ, 4 ಶಾಖಾಧಿಕಾರಿಗಳಲ್ಲಿ 3 ಶಾಖಾಧಿಕಾರಿಗಳನ್ನು ಸಹಿತ ನನ್ನ ಮೇಲೆ ಲೆಟ್ರ್ ಕೊಡಬೇಕಾಗಿತ್ತು ಅವರು, ಹೌದಿಲ್ಲ? ಇವ್ರು ಮೇಡಮ್ ಅವರೊಬ್ಬರೇ ಯಾಕೆ ಕೊಡ್ತಾರೆ ನನಗೆ? ಅದೇ ಮೇಡಮ್ ಅವರೊಬ್ಬರೇ ಯಾಕೆ ಕೊಡ್ತಾರೆ? ಉದ್ದೇಶಪೂರ್ವಕವಾಗಿ ತಾನೆ. ಈಗ ನಾವು ಎಲ್ಲರೂ ಅದೀವಿ, ಅದು ನಾವು ಯಾವುದು ತಪ್ಪು ಮಾಡೋದೇ ಇಲ್ಲನ, ಅಷ್ಟು ಒಂದು ಕರೆಕ್ಟಾಗಿ ಹೋಗ್ತೇವೇನ? ಸಣ್ಣ ಪುಟ್ಟ ಓಡುವವನಂದ್ರೆ ಎಡುತ್ತಾನ, ನೆಡುವನಂತರ ಬೀಳ್ತಾನೆ, ಏನೋ ಒಂದು ಆಗ್ತಾ ಇರುತ್ತೆ. ಅಂತ ವಿಷಯದೊಳಗೆ ಯಾರೇ ನಮ್ಮ ಸಿಬ್ಬಂದಿಗಳು ತಪ್ಪು ಮಾಡಿದ್ರು ಸಹಿತ ನೇರ ಹೊಣೆಗಾರರನ್ನಾಗಿ ನನ್ನ ಮಾಡ್ತಾರೆ ಅವರು ಮೇಡಮ್ ಅವರು. ಇವರು ಅನುಕಂಪದ ಆಧಾರ ಮೇಲೆ ಬಂದವರು ನಂದಿನಿ ಅವರು ಮತ್ತು ಶಂಕರಮ್ಮ ಮೇಡಮ್ ಅವರು, ಇವರಿಬ್ರು ಜೂನಿಯರ್ ಅಸಿಸ್ಟೆಂಟು. ಇವರು ಅನುಕಂಪದ ಆಧಾರದ ಮೇಲೆ ಬಂದವ್ರಂದ್ರ ಒಂದನ್ನು ಕಳ್ಕೊಂಡಿರ್ತಾರ, ಪರ್ಮನೆಂಟ್ ಆಗಿ ಸಿಗೋದಲ್ಲ ಅದು, ಹೌದಿಲ್ಲ? ಗಂಡ ಅನ್ನೋದನ್ನ ಕಳ್ಕೊಂಡು ಬಂದವರು ಅವರು. ಅಂತ ಪರಿಸ್ಥಿತಿ ಒಳಗೆ ಇವರಿಗೆ ಏನೋ ಎಜುಕೇಶನ್ ಅನ್ನೋದು ಕಡಿಮೆ ಇರ್ತೈತಿ, ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಿರ್ತಾರ. ಅದನ್ನೇ ಹೈಲೈಟ್ ಮಾಡಿ ಕನ್ಸ್ಯೂಮರ್ಗೆ, ಬೇರೆ ಒಂದು ಮಾಧ್ಯಮ ಮಿತ್ರರಿಗೆ, ಅವರಿಗೆ ಇವರಿಗೆ ಕೊಡೋದು, ಹಿಂಗೆ ಮಾಡೋದ್ರಿಂದ ನಮ್ಮ ಒಂದು ಅಲ್ಲಿ ವರ್ಕ್ ಮಾಡುವುದನ್ನ ಒಂದು ವಾತಾವರಣ ಹದಗೆಡುತ್ತಾ ಇಲ್ಲ ಹೇಳಿ. ಮತ್ತು ಇವ್ರ ಮನೇಲಿಂದ ಕೊಟ್ಟಾರ, ಓದಿ ಬಂದೆ ನಾನು, ಗೊತ್ತಾ? ಇಷ್ಟೆಲ್ಲ ಕಷ್ಟಪಟ್ಟು ಬಂದವರಿಗೆ ಇವತ್ತು ನೌಕರಿಗೆ ಸೆಕ್ಯೂರಿಟಿ ಇಲ್ಲ ಅಂತಂದ್ರೆ ನಾನು ಹೆಂಗೆ ಮಾಡಲಿ ನೌಕರಿ ಹೇಳ್ರಿ? ಒಂದು 10 ನಿಮಿಷ ಹೆಚ್ಚಿಗೆ ಕುಂದ್ರು ಹಂಗಿಲ್ಲ. ಪತ್ರಿಕಾ ರಂಗದವ್ರು ಬಂದರೆ ಎಷ್ಟು ಸಲ ನೀವು ಬಂದು ನಮ್ಮನ್ನ ಎಬ್ಬಿಸಿ ಕರ್ಕೊಂಡು ಹೋಗಿಲ್ಲ ಅದೇ ಹೇಳ್ರಿ. ಗೃಹ ಜ್ಯೋತಿ ಸಮಸ್ಯೆ ಆಗಲಿ ಅದು ನಾನೇ ಹೊಣೆಗಾರಳಂತ, ಒಂದು FAC rate ಜಾಸ್ತಿ ಆಗಲಿ ಅದನ್ನ ನಾನೇ ಜಾರಿ ಮಾಡೀನಂತ, ಒಂದು ಟ್ಯಾರಿಫ್ ರೇಟ್ ಜಾಸ್ತಿ ಮಾಡಲಿ ನೀವೇ ಜಾರಿ ಮಾಡಿ ಅಂತ ಹೇಳಿ ಎಲ್ಲ ನಮ್ಮ ಗ್ರಾಹಕರಿಗೆ ಈ ರೀತಿ ಮಿಸ್ಗೈಡ್ ಮಾಡ್ತಾರೆ ಅಂತಂದ್ರೆ ಹೇಳ್ರಿ. KERC ಏನು ನಾವು ಹುಟ್ಟಕ್ಕಿನ ಹೇಳ್ರಿ, ನನ್ನಿಂದ ಬಂದಿರೋದ, ನಾ ಏನು ಅಧ್ಯಕ್ಷಳ? ಅದಕ್ಕೆ ಆದಂತ ಒಂದು ಪ್ರೊಸೀಜರ್ ಇರುತ್ತೆ. ಅವ್ರು ಜಾರಿ ಮಾಡ್ತಾರೆ, ನಾವು ಆದೇಶಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಬಂದ ಕನ್ಸ್ಯೂಮರ್ಗೆ ನಾವು ಮಾರ್ಗದರ್ಶನ ನೀಡಬೇಕಾಗುತ್ತೆ. ಇಂಥ ಒಂದು ಪ್ರೊಸೀಜರ್ ನಮ್ಮ ಅಕೌಂಟ್ ಸೆಕ್ಷನಲ್ಲಿ ನಡೀತಾ ಇರುತ್ತೆ. ಏನೋ ಅಲ್ಲಿ ಒಂದು ಏನಾದ್ರು ಮಿಸ್ಟೇಕ್ ಆತಿಲ್ಲ, ಅದನ್ನ
ಜನ್ರೇಟ್ ಮಾಡ್ಕೊಳ್ಳೋದು, ಬೇರೆದವ್ರು ಥರ್ಡ್ ಪಾರ್ಟಿಗೆ ಕೊಡೋದು, ಮಾಡೋದು. ನಿನ್ನೆ ಆದರೂ ಅದೇ ಹೇಳ್ತೀನಿ, ನನಗೆ ಒಂದು ಎರಡೋಣ ಗ್ರಾಮ ಪಂಚಾಯತಿಲಿ ಒಬ್ಬ ಕನ್ಸ್ಯೂಮರ್ದು ನಮ್ಮ ಯಾರೋ ಒಬ್ಬ ಗ್ರಾಮ ವಿದ್ಯುತ್ ಪ್ರತಿನಿಧಿ ಏನು ಮಿಸ್ ಆಗಿ ರೀಡಿಂಗ್ ಹೆಚ್ಚಾಗಿ ಅದನ್ನು ಲ್ಯಾಕ್ಸ್ ಟುಗೆದರ್ ಏನೈತೆ ಅದು ಬಿಲ್ ಆಗಿಬಿಟ್ಟಿದೆ, ರೀಡಿಂಗ್ ಆಗಿದೆ. ಅದನ್ನ ಈಗ ನಾವು ಅವರು ನನ್ನ ಗಮನಕ್ಕೆ ಲೇಟಾಗಿ ತೊಗೊಂಡು ಬಂದರು. ಅವಾಗ ನಾನು ತೊಗೊಂಡಿದ್ದೆ ಪ್ರಭಾರಿ ಹಿರಿಯ ಸಹಾಯಕಿಯಾಗಿ. ಅದು ನನಗೆ ಅಷ್ಟು ನನ್ಗೆ ಯಾವ ರೀತಿ ಪ್ರೊಸೀಜರು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ 2 ವರ್ಷ ನಾನು ಪ್ರಭಾರಿ ಹಿರಿಯಕ್ಕೆ ಸಹಾಯಕಿ ಮಾಡೀನಿ ಅಂತಂದರೆ ನನಗೆ 60 ವರ್ಷದ ಅನುಭವವನ್ನು ಅವ್ರು ಮೇಡಮ್ ಅವ್ರು ಕಲಿಸ್ಕೊಟ್ಟಾರ. ಇನ್ನು ಏನು ಮಾಡ್ಬೇಕು ನಾನು? ಇನ್ನು 20 ವರ್ಷ ನಾನು ಏನು ಮಾಡಲಿ ಹೇಳ್ರಿ? ಹೇಳ್ರಿ, ಏನು ಮಾಡಲಿ? ನಮ್ಮ ತಂದೆ ತಾಯಿ ದೂರ, ಎಲ್ಲರೂ ದೂರ, ಒಬ್ಬರೇ ಇಲ್ಲಿ ಬಾಳ್ವೆ ಹೆಂಗೆ ಮಾಡ್ಬೇಕು ಹೇಳ್ರಿ ನಮಗೆ? ಒಬ್ಬರೇ ಏಕಂಗಿರ್ತೀವಿ. ನಮ್ಗೆ ನಾಳೆ ಹೆಚ್ಚು ಕಡಿಮೆ ಆದ್ ಬಂದ್ರೆ ಈ ಊರ್ಲಿಂದ ನಾವು ಅಪವಾದ ಕಟ್ಕೊಂಡು ಹೋಗ್ಲೇನೆ, ಯಾರು ಇರ್ತಾರೆ ನನ್ನಿಂದ? ಅದು ಹೇಳ್ರಿ ನೀವು. ಇದು ಈಗಿಂದ ಅಲ್ಲ ಸರ್, ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ನನ್ನ ಹಿರಿಯ ಅಧಿಕಾರಿಗಳಿಗೆ ಅಪ್ ಟು ಬಳ್ಳಾರಿ ತನಕ, ಅಪ್ ಟು ಕಲಬುರಗಿ ತನಕ ನಾನು ನನ್ನ ನ್ಯಾಯ ಕೇಳಕ್ಕೆ ಹೋದೆ. ಅವರು ನನ್ನನ್ನು ಸಮಾಧಾನ ಮಾಡಿದ್ರು, ಬೇಡ ಅಲ್ಲ ಸಣ್ಣ, ಯಾವುದನ್ನು ತೊಡ್ಕೊಳಕ್ಕೆ ಹೋಗ್ಬೇಡ, ನೀ ವಿದ್ಯಾವಂತದಿ, ನಿನ್ನ ನಿಯತ್ತಿದೆ, ನೀ ಮಾಡ್ಕೊಂಡು ಹೋಗಂತ ನನ್ನ ಸಮಾಧಾನ ಮಾಡಿದ್ರು. ಅಲ್ಲಿ ತನಕ ನನ್ನ ಸಮಾಧಾನ ಬಂದೆ. ನಮ್ಮ ಪದಾಧಿಕಾರಿಗಳು, ಈ ಹಿಂದೆ ಇರುವಂಥ ಪದಾಧಿಕಾರಿಗಳು ಬೇರೆ ಇದ್ರು, ಅವ್ರ ಮುಂದೆನೂ ಹೇಳಿದೆ, ಅವಾಗ ನ್ಯಾಯ ಸಿಗಲಿಲ್ಲ. ಈಗ ಬದಲಾವಣೆ ಆಗೈತಿ, ಹೊರಗೆ ಬಿದ್ದಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರಿಗೇನು ತೊಂದರೆ ಆಗ್ಬಾರ್ದು. ನಾವೇನು ನಮ್ಮ ಊರ ಕಡೆ ಹೋಗಕ್ಕೆ ರೆಡಿ ಇದೀವಿ. ದಯವಿಟ್ಟು ನಮ್ಮ ಎಲ್ಲ ನಮ್ಮ ಕರ್ನಾಟಕದೊಳಗೆ ಯಾವ ಕಡೆ ಹಾಕಕ್ಕೆ ನಮ್ಗೆ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೋತೀನಿ, ದಯವಿಟ್ಟು ನಮ್ಮನ್ನು ವರ್ಗಾವಣೆ ಮಾಡ್ರಿ, ಸಾಮೂಹಿಕ ವರ್ಗಾವಣೆ. ಇವತ್ತು ಒಬ್ಬನ ಸಸ್ಪೆಂಡ್ ಮಾಡಿದ್ರೆ ಎಲ್ಲರನ್ನೂ ಸಸ್ಪೆಂಡ್ ಮಾಡಲಿ, ಒಬ್ಬನ ಡಿಸ್ಮಿಸ್ ಮಾಡಲಿ, ಎಲ್ಲರನ್ನೂ ಡಿಸ್ಮಿಸ್ ಮಾಡಲಿ.
ಬೇಕೇ ಬೇಕು, ಬೇಕೇ ಬೇಕು.
ಯಾಕಂದ್ರೆ ಅವ್ರಿಗೆ ಹೆಂಡತಿ ಮಕ್ಕಳು ಮರಿ ಎಲ್ಲ ಅದಾವು, ಅವ್ರು ಎಲ್ಲಿಗೆ ಹೋಗ್ಬೇಕು ಅದು ಹೇಳ್ರಿ, ಅದು ಅವ್ರು ಎಲ್ಲಿಗೆ ಹೋಗ್ಬೇಕು? ಎಷ್ಟೋ ಸಲ ಗೃಹ ಜ್ಯೋತಿ ಸಂಬಂಧಪಟ್ಟಂಗೆ ಸರ್ ನೀವೇ ಬಂದಿದ್ರಿ, ಅದನ್ನ ನೀವು ಪತ್ರಿಕಾ ಪ್ರಕಟಣೆಯೊಳಗೆ ಪ್ರಕಟಿಸಿದ್ರಿ, ಆದ್ರೆ ಪತ್ರಿಕೆ ಎಲ್ಲಿ ಹೊರಗಡೆ ಬರಲಿಲ್ಲ. ಆ ಮಂಜುನಾಥ ಸರ್ AW ಅವರು ನನ್ನ ಏನೋ ಒಂದು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಪತ್ರಿಕೆ ಒಳಗೆ ಒಂದು ದಿನ ಸ್ಟೇಟಸ್ ಇಟ್ರಿ ನೀವೇ ಸರ, ಇದನ್ನ ತಿಳ್ಕೊಡ್ರಿ. ಅದು ನನ್ನ ಹತ್ರ ಇದೆ ಸರ್, ಅದು ಸ್ಟೇಟಸ್ ನಾನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಆದರೆ ನಾನು ಜೆರಾಕ್ಸ್ ಮಾಡಿಸಿ ಇಟ್ಕೊಂಡಿನಿ. ಯಾಕೆ ಆ ಥರ ಮಾಡೋದು? ಯಾಕೆ ನಿಮಗೆಲ್ಲ ನನ್ನ ಕೇಳ್ಬೋದಾಗಿತ್ತಲ್ಲ, ನಾನು ನಿಮಗೆ ಹೊರ್ತಿದ್ದಿದ್ದಲ್ಲ ಸರ್, ಹೌದಿಲ್ರಿ? ಬಂದ್ರೆ ಆ ಥರ ಎಲ್ಲ ಕೆಟ್ಟದಾಗಿ ಹಂಗೆ ಬರೀದ್ರೊಳಗೆ ಅರ್ಥ ಏನೈತೆ? ಏನು ಬರೀದ್ರೊಳಗೆ ಅರ್ಥ ಏನಿದೆ ಅಂದ್ರೆ ಅವ್ರಿಗೆ ಲಾಭ ಐತಿ, ನನಗೆ ನಷ್ಟ ಐತಿ. ನಾನು ಮಾನಸಿಕವಾಗಿ ಹಿಂಸೆ ಅನುಭವಿಸೀನಿ.
ಏನೇ ಬರಲಿ.